ನಮ್ಮ BTCO ವೀಕ್ಷಕರ ಎಲ್ಲರಿಗೂ ನಮಸ್ಕಾರಗಳು. ಈ BTCO mobile ಆ್ಯಪ್ನ ಇನ್ಸ್ಟಾಲ್ ಮಾಡೋದಕ್ಕೆ ಒಂದು ಲಿಂಕು ನಾವು ಹಾಕಿರ್ತೀವಿ. ಆ ಲಿಂಕ್ ಮೇಲೆ ನೀವು ಕ್ಲಿಕ್ ಮಾಡಿದ್ರೆ ಪ್ಲೇಸ್ಟೋರ್ನಲ್ಲಿ ಡೈರೆಕ್ಟಾಗಿ ಹೋಗುತ್ತೆ. ಥ್ರೂ ಪ್ಲೇಸ್ಟೋರು ನಿಮಗೆ ನಮ್ಮ ಆ್ಯಪು ಇನ್ಸ್ಟಾಲ್ ಆಗುತ್ತೆ. ನೋಡಿ, ಈ ಥರ ಇನ್ಸ್ಟಾಲ್ ಆಗುತ್ತೆ ಇದು. ಈಗ ಇನ್ಸ್ಟಾಲ್ ಆಗ್ತಿದ್ದಂಗೆ ನೀವು ಇದ್ರ ಮೇಲೆ ಟ್ಯಾಪ್ ಮಾಡಿ ನೋಡಿ, ಇಲ್ಲಿ "Allow BTCO to set your notification" ಅಂತ ಬಂದಿದೆ ಅಂತ ಕೊಡ್ತೀನಿ ನಾನೀಗ. ಅಲೋ ಅಂತ ಕೊಡ್ತಿದ್ದಂಗೆ ಈಗ ನಿಮಗೆ ಇಲ್ಲಿ ಗೆಟ್ ಸ್ಟಾರ್ಟೆಡ್ ಅಂತ ಬಂತು. ಗೆಟ್ ಸ್ಟಾರ್ಟೆಡ್ ಮೇಲೆ ನಾನು ಟ್ಯಾಪ್ ಮಾಡ್ತೀನಿ. ಈಗ ನಿಮಗೆ ಆ್ಯಡ್ ಸ್ಟಾರ್ಟರ್ ಅಂತ ಬಂದಿದೆ. ಈಗ ಸ್ಟಾರ್ಟರ್ನ ಮೇಲೆ ಲಿಂಕ್ ಮಾಡಿದೆ. ಈಗ ನಿಮಗೆ ಸ್ಟಾರ್ಟರ್ ಟೈಪ್ ಇದೆ. ಈಗ ನಮ್ಮಲ್ಲಿ ಮೂರು ಟೈಪ್ ಆಫ್ ಸ್ಟಾರ್ಟರ್ ಇದೆ. ಅದನ್ನು ಇಲ್ಲಿ ಗೊತ್ತಾಗುತ್ತೆ ನಿಮಗೆ. ಇಲ್ಲಿ ಟ್ಯಾಪ್ ಮಾಡಿ. ಇಲ್ಲಿ ನಿಮಗೆ ಸಿಂಗಲ್ ಫೇಸ್ ಸ್ಟಾರ್ಟರ್ ಇದೆ, ಕಂಬೈನ್ಡ್ ಸ್ಟಾರ್ಟರ್ ಇದೆ, ತ್ರೀ ಫೇಸ್ ಸ್ಟಾರ್ಟರ್. ಈ ಮೂರು ಸ್ಟಾರ್ಟರ್ನಲ್ಲಿ ಯಾವ ಸ್ಟಾರ್ಟರ್ನ ಬೇಕಾದರೂ ನೀವು ಸೆಲೆಕ್ಟ್ ಮಾಡ್ಬೋದು. ಈಗ ಫಾರ್ ಎಕ್ಸಾಂಪಲ್ ನಾನು ಇಲ್ಲಿ 3 ಫೇಸ್ ಸ್ಟಾರ್ಟರ್ನ ಉಪಯೋಗಿಸ್ತಾ ಇದ್ದೀನಿ. ಅದರಿಂದ ನಾನು 3 ಫೇಸ್ ಸ್ಟಾರ್ಟರ್ ಮೇಲೆ ನಾನು ಕ್ಲಿಕ್ ಮಾಡಿದೆ. ಈಗ 3 ಫೇಸ್ ಸ್ಟಾರ್ಟರ್ ಸೆಲೆಕ್ಟ್ ಆಗಿದೆ. ಈಗ ಸ್ಟಾರ್ಟರ್ ನೇಮ್ ಅಂತ ಇದೆ. ಸ್ಟಾರ್ಟರ್ ನೇಮ್ ಅಂತ ಹೇಳಿದ್ರೆ ನಿಮಗೆ ಅನುಕೂಲಕ್ಕೆ ತಕ್ಕನ ಹಾಗೆ, ಅಂದರೆ ನೀವು ಅದರ ಐಡೆಂಟಿಫಿಕೇಷನ್ ಮಾಡೋದಕ್ಕೆ ನೀವು ಯಾವ ಫಾರಮ್ನಲ್ಲಿ ಹಾಕಿದ್ದೀರಾ ಆ ಥರ ಫಾರಮ್ದು ನೀವು ಹೆಸರನ್ನ ಬರ್ಕೊಬೋದು, ಅಥವಾ ಮತ್ತೊಂದು ಏನು ಬೇಕಾದ್ರೂ ನೀವು ಹೆಸರು ಬರ್ಕೊಬೋದು ಇದರಲ್ಲಿ. ಈಗ ಇಲ್ಲಿ ನಾನು ಸ್ಟಾರ್ಟರ್ ನೇಮಲ್ಲಿ ಈಗ ನಾನು ಏನು ಮಾಡಿದೆ, ಟ್ಯಾಪ್ ಮಾಡಿದೆ, ಇಲ್ಲಿ ಓಪನ್ ಆಯಿತು. ಇಲ್ಲಿ ನಾನು ಗ್ರೇಪ್ ಫಾರಮ್ ಅಂತ ಬರೀತೀನಿ ನಾನೀಗ. ಗ್ರೇಪ್ ಫಾರ್ಮ್, ಈಗ ಗ್ರೇಪ್ ಫಾರ್ಮ್ ಅಂತ ನಾನು ಸ್ಟಾರ್ಟರ್ ಹೆಸರು ಇಟ್ಟಿದ್ದೀನಿ ಈಗ ನಾನು. ಈಗ ನೆಕ್ಸ್ಟು ಸ್ಟಾರ್ಟರ್ GSM ನಿಮ್ಮ ಸಿಮ್ ನಂಬರ್ ಇದೆ, ಹಾಕಬೇಕು ನೀವು. ಇದ್ರ ಮೇಲೆ ನಾನು ಕ್ಲಿಕ್ ಮಾಡ್ತೀನಿ. ಇಲ್ಲಿ ಕ್ಲಿಕ್ ಮಾಡಿದ್ರೆ ಇದರಲ್ಲಿ ನಿಮ್ಮ ಮೋಡೆಮ್ನಲ್ಲಿ ಯಾವ ಸಿಮ್ ಹಾಕಿದ್ದೀರಾ ಆ ನಂಬರ್ನ ನಾನು ಇಲ್ಲಿ ಎಂಟ್ರಿ ಮಾಡಬೇಕಾಗತ್ತೆ. ನೋಡಿ, ಇದನ್ನು ಎಂಟ್ರಿ ಮಾಡಿದೆ. ಇದನ್ನು ನಾನು ಓಕೆ ಕೊಡ್ತಾಯಿದ್ದೀನಿ. ಈಗ ನಾವು ಆ್ಯಡ್ ಸ್ಟಾರ್ಟರ್ ಅಂತ ಬರ್ತಿದೆ. ಇದ್ರ ಮೇಲೆ ನಾನು ಟ್ಯಾಪ್ ಮಾಡಿದೆ. ಈಗ ನಾನು ಕನ್ಫರ್ಮೇಷನ್ ಕೇಳ್ತಾ ಇದೆ. ಇದು name grape farm, start type 3 phase starter, SIM number ಎಂಟ್ರಾಗಿದೆ. ಇದು ನಾನು ಕನ್ಫರ್ಮೇಷನ್ ಕೊಡ್ತಾ ಇದ್ದೀನಿ. ಕನ್ಫರ್ಮ್ ನೋಡಿ, ಕನ್ಫರ್ಮ್ ಮಾಡಿದಾಗ ಓಪನ್ ಆಯ್ತು. ಈಗ ಓಪನ್ ಆದಾಗ "Turn on GSM module" ಅಂತ ಬರುತ್ತೆ. ವೆರಿ ಫಸ್ಟ್ ಟೈಮ್ ನೀವು ಮಾಡಿದಾಗ "Turn on GSM module" ಇರ್ಬೋದು.
ಇದರಲ್ಲಿ 3 ಫೇಸ್ ಆಟೋ ಸ್ವಿಚ್ ಇದೆ. ಈ ಥರ ಆಫಲ್ಲಿ ಇಟ್ಟಿರ್ತೀನಿ. ಈಗ ಆಫಲ್ಲಿ ಇಟ್ಟಿದ್ದೀನಿ. ಈಗ ನಾವು ಏನು ಮಾಡ್ತೀವಪ್ಪ ಅಂದರೆ ಪವರ್ ಬರುತ್ತೆ. ಈಗ ನೋಡಿ ಪವರ್ ಬಂತು, BTCO phone number ಬಂತು, BTCO MPU ಅಂತ ಬಂದಿದೆ. ಈಗ ಇಲ್ಲಿ ಈಗ ಪವರ್ ಬಂದಿದೆ. ಆ್ಯಪ್ ಇನ್ಸ್ಟಾಲ್ ಮಾಡ್ಕೊಂಡಾಗ ನಮಗೆ ಟರ್ನ್ ಆನ್ GSM module ಅಂತ ನಿಮಗೆ ತೋರಿಸ್ತಾ ಇತ್ತು. ಈಗ ನಾನೇನು ಮಾಡಿದ್ದೀನಿ, ಟರ್ನ್ ಆನ್ GSM module ಅಂದರೆ ಈ GSM ಮಾಡ್ಯೂಲ್ನ ನಾನು ಆನ್ ಮಾಡಿದ್ದೀನಿ. ಈಗ ಆನ್ ಮಾಡ್ತಿದ್ದಂಗೆ ನಾನು ಈಗ ನಿಮಗೆ ಸ್ಟೇಟಸ್ ಬಂತು, ಹೆಲ್ತಿ ಸ್ಟೇಟಸ್. ಹೆಲ್ತಿ ಸ್ಟೇಟಸ್ ಅಂದರೆ ಇಲ್ಲಿ ಕೆಳಗಡೆ ಗೊತ್ತಾಗುತ್ತೆ ಏನೇನಿದೆ ಅಂತ. RY 424 volts, YB 424 volts, BR 422 volts. ಈಗ ನೀವು ಆನ್ ಮಾಡ್ಬೋದು ಸ್ಟಾರ್ಟರ್ನ. ಯಾಕೆಂದರೆ ಇಲ್ಲಿ ಆನ್ ಬಟನ್ನು ಒಂದು ಕಲರ್ ಇದೆ, ಆಫ್ ಬಟನ್ನು ರೆಡ್ ಕಲರ್ ಇದೆ. ಇದ್ರ ಮೇಲೆ ನೀವು ಟ್ಯಾಪ್ ಮಾಡಿದ್ರೆ, ಆನ್ ಬಟನ್ ಮೇಲೆ ಟ್ಯಾಪ್ ಮಾಡಿದ್ರೆ ಮೋಟ್ರು ನೋಡಿ ಈಗ ಆನ್ ಆಗುತ್ತೆ. ಈಗ ಸೆಂಡಿಂಗ್ ಕಮ್ಯಾಂಡ್ ಕಳಿಸ್ತಾ ಇದೆ ನೋಡಿ, ಈಗ ಆನ್ ಆಗುತ್ತೆ. ಈಗ ಕೌಂಟ್ ಡೌನ್ ಆಗ್ತಾ ಇದೆ ಸ್ಟಾರ್ಟರ್ನಲ್ಲಿ. ಸ್ಟಾರ್ಟರ್ ಆನ್ ಆಯಿತು ನೋಡಿ. ಈಗ ನೀರು ಬರ್ತಾ ಇದೆ, ನೀರು ಬರ್ತಾ ಇದೆ. ವಿತಿನ್ 30 ಸೆಕೆಂಡ್ಸಲ್ಲಿ ನಿಮಗೆ ಮೋಟ್ರ್ ರನ್ನಿಂಗ್ ಅಂತ ನಿಮಗೆ ಇಲ್ಲಿ ಸ್ಟೇಟಸ್ ತೋರಿಸ್ತಾ ಇದೆ. ಈಗ ನೀವು ಓವರ್ಲೋಡ್ ಟ್ರಿಪ್ ಅಡ್ಜಸ್ಟ್ ಮಾಡ್ಬೋದು. ಇದ್ರ ಮೇಲೆ ಅಡ್ಜಸ್ಟ್ ಓವರ್ಲೋಡ್ ಟ್ರಿಪ್ ಆ್ಯಮ್ಸ್ ಮೇಲೆ ನೀವು ಸೆಟ್ ಮಾಡೋದು, ಕ್ಲಿಕ್ ಮಾಡಿದ್ರೆ ಇಲ್ಲಿ ನಿಮಗೆ ಅಡ್ಜಸ್ಟ್ ಮಾಡ್ಬೋದು. ಈಗ ನಮಗೆ 20 ಆ್ಯಮ್ಸ್ ಅಂತ ಇದೆ. ಈಗ ಫಾರ್ ಎಕ್ಸಾಂಪಲ್ ಅದನ್ನು ನಾನು ಇನ್ಕ್ರೀಸ್ ಮಾಡ್ಬೋದು. ನೋಡಿ, ಇನ್ಕ್ರೀಸ್ ಮೇಲೆ ಟ್ಯಾಪ್ ಮಾಡಿದೆ, 1 2 3 4, 4ಕ್ಕೆ ಆ್ಯಮ್ಸ್ ಜಾಸ್ತಿ ಮಾಡಿದ್ರೆ 24 ಆ್ಯಮ್ಸ್ ಆಗಬೇಕು ಈಗ ನಮಗೆ. ಈಗ ನೋಡಿ, ಈಗ ಕಳಿಸ್ತಾ ಇದ್ದೀನಿ, 4 ಆ್ಯಮ್ಸ್ ಜಾಸ್ತಿ ಮಾಡಿದ್ದೀನಿ ಈಗ ನಾನು ಓವರ್ಲೋಡ್ ಟ್ರಿಪ್ ಆ್ಯಮ್ಸು. ಈಗ ನೋಡಿ ಅಲ್ಲಿ 24 ಆಗಿದೆ ಈಗ 20ಯಿಂದ ಸ್ಟಾರ್ಟರ್ನಲ್ಲಿ. ಇಲ್ಲಿ ನೋಟಿಫಿಕೇಷನ್ ಬರುತ್ತೆ ನಿಮಗೆ. ನೋಡಿ ಇಲ್ಲೂ ಬಂತು ಈಗ 24 ಆ್ಯಂಪಿಯರ್ಸ್ ಆಗಿದೆ ಈಗ ಇಲ್ಲಿ. ಇದೇ ಥರ ನೀವು ಕಡಿಮೆ ಸಹಿತ ಮಾಡ್ಬೋದು. ಈಗ ನೋಡಿ, ಈಗ ನಾನು ಟೈಮರ್ಸ್ ಸೆಲೆಕ್ಟ್ ಟೈಮರ್ ಮೋಡ್ ಅಂತ ಇದೆ. ಈಗ ನಾರ್ಮಲ್ ಟೈಮರ್ ಸೆಲೆಕ್ಟ್ ಮಾಡಿದ್ದೀನಿ. ಈಗ ಇಲ್ಲಿ ನೋಡಿ, ನಾರ್ಮಲ್ ಟೈಮರ್ ಸೆಲೆಕ್ಟ್ ಮಾಡಿದೆ. ಈಗ ಪ್ರೊಸೀಡ್ ಅಂತ ಇದೆ, ಪ್ರೊಸೀಡ್ ಮೇಲೆ ಟ್ಯಾಪ್ ಮಾಡ್ತೀನಿ. ನೋಡಿ ಇಲ್ಲಿ ಬಂತು ಈಗ 05 ಮಿನಿಟ್, 05 ಮಿನಿಟ್ ಮಾತ್ರ ಆನ್ ಮಾಡು ಅಂತ ನಾನು ಇಲ್ಲಿ ಎಂಟ್ರ್ ಮಾಡಿದ್ದೀನಿ, ಮೋಟ್ರ್ ಆನ್ ಪೀರಿಯಡ್. ಆಮೇಲೆ ಈ 05ಗಿಂತ ಕಡಿಮೆ ನೀವು ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಇದು 3 ಮಿನಿಟ್ಸ್ ಮಾಡಿದ್ರೂ 05 ಮಿನಿಟ್ಸೇ ತಗೊಳುತ್ತೆ. ಅದರಿಂದ 05 ಮಿನಿಟ್ಸ್ ನಾನೇ ಮಾಡಿದ್ದೀನಿ ಇಲ್ಲಿ. ಈಗ ನಾನು ಈಗ ಪ್ರೊಸೀಡ್ ಮಾಡಿದ್ದೀನಿ. ಈಗ ನೋಡಿ ಇಲ್ಲಿ ತೋರಿಸ್ತಾ ಇದೆ, ಇಲ್ಲಿ 5 ಮಿನಿಟ್ಸು ಕನ್ಫರ್ಮ್ ಮಾಡ್ತೀನಿ.
ನಾವು ಸಕ್ಸಸ್ ಆಗಿ ಆಗಿದೆ. ಈಗ ಟೈಮರ್ ಅಪ್ಡೇಟೆಡ್ ಸಕ್ಸಸ್ಫುಲಿ. ಈಗ ಓಕೆ ಕೊಡ್ತೀನಿ ನಾನು. ಈಗ ನಿಮಗೆ ಮೋಟ್ರು ಆನ್ ಆಗುತ್ತೆ ನೋಡಿ, ಮೋಟ್ರ್ ಆನ್ ಆಯ್ತು. ಈಗ 5 ನಿಮಿಷ ಓಡುತ್ತೆ ಮೋಟ್ರು. ಈಗ ನೋಡಿ ನೋಟಿಫಿಕೇಶನ್ ಬಂತು. ಈಗ ನಿಮಗೆ 15 ಆಂಪಿಯರ್, 16 ಆಂಪಿಯರ್, 16 ಆಂಪಿಯರ್ಸು ಈಗ ಮೋಟ್ರ್ ರನ್ ಆಗ್ತಾ ಇದೆ. ಈಗ 5 ನಿಮಿಷ ರನ್ ಆಗುತ್ತೆ ಇದು ಮೋಟ್ರ್. ಸ್ಟೇಟಸಲ್ಲಿ ಈಗ ಮೋಟ್ರ್ ರನ್ನಿಂಗ್ ಅಂತ ಬರ್ತಾ ಇದೆ. ಈಗ ನಿಮಗೆ ಇಲ್ಲಿ ಟೈಮರ್ ಮೇಲೆ ನಾನು ಟ್ಯಾಪ್ ಮಾಡ್ತೀನಿ. ಈಗ ನಿಮಗೆ ಟೈಮರ್ ಆಲ್ರೆಡಿ ರನ್ ಆಗ್ತಿದೆ ಅಂತ ತೋರಿಸ್ತಾ ಇದೆ. ಇಲ್ಲಿ ನೋಡಿ ಮೋಟ್ರು ಕರೆಂಟ್ ಸ್ಟೇಟ್ ಆನಲ್ಲಿದೆ. ಮೋಟ್ರ್ ಆನ್ ಪೀರಿಯಡ್ 5 ನಿಮಿಷ ಆಗಿದೆ. ಎಂಡ್ ಟೈಮ್ ತೋರಿಸ್ತಾ ಇದೆ ನಿಮಗೆ 10 ಗಂಟೆ 5 ನಿಮಿಷಕ್ಕೆ ನಿಮಗೆ ಕಂಪ್ಲೀಟ್ ಆಗುತ್ತೆ ಇದು 5 ಮಿನಿಟ್ಸ್. ಈಗ ನೋಡಿ ಮೋಟ್ರ್ ಆಫ್ ಅಂತ ತೋರಿಸ್ತಾ ಇದೆ. ಈಗ ಅಂದರೆ ಮೋಟ್ರ್ ಆಫ್ ಆಯಿತು. ಈಗ ನಾನು ಸೈಕ್ಲಿಕ್ ಟೈಮರ್ ನಿಮಗೆ ಯಾವ ಥರ ವರ್ಕ್ ಆಗಿದೆ ಅಂತ ತೋರಿಸ್ಬೇಕೀಗ. ಅದಕ್ಕೆ ಈಗ ನಾನು ಸೈಕ್ಲಿಕ್ ಟೈಮರ್ ಸರ್ಕಲ್ ಮೇಲೆ ಟ್ಯಾಪ್ ಮಾಡಿದೆ. ಈಗ ಸೈಕ್ಲಿಕ್ ಟೈಮರ್ ಸೆಲೆಕ್ಟ್ ಆಯಿತು. ಈಗ ನಾನು ಈ ಪ್ರೊಸೀಡ್ ಟ್ಯಾಪ್ ಮಾಡ್ತೀನಿ. ಇಲ್ಲಿ ಮೋಟ್ರ್ ಆನ್ ಪೀರಿಯಡ್ ಇದೆ. ಮೋಟ್ರ್ ಆನ್ ಪೀರಿಯಡ್ನ ನಾನು 5 ನಿಮಿಷಕ್ಕೆ ಸೆಟ್ ಮಾಡ್ತೀನಿ. ಈಗ 5 ನಿಮಿಷ ಸೆಟ್ ಮಾಡಿದೆ. ಅವರ್ಸ್ 00 ಮಾಡಿದ್ದೀನಿ. ಆಮೇಲೆ next motor off time. Motor off time ನಾನು ಈಗ 10 ನಿಮಿಷ ಮಾಡ್ತೀನಿ. 10 ನಿಮಿಷ ಮಾಡ್ತೀನಿ. ಈಗ ನಾನು ಪ್ರೊಸೀಡ್ ಮಾಡ್ತೀನಿ. ಈಗ ಕನ್ಫರ್ಮ್ ಮಾಡ್ತೀನಿ. ಸಕ್ಸಸ್ ಆಯಿತು, ಟೈಮರ್ ಅಪ್ಡೇಟೆಡ್. ಈಗ ಇದ್ರ ಮೇಲೆ ಓಕೆ ಕ್ಲಿಕ್ ಮಾಡ್ತೀನಿ. ಈಗ ನೋಡಿ ಮೋಟ್ರ್ ಆಫಲ್ಲಿದೆ. ಈಗ ಮೋಟ್ರು ಆನ್ ಆಗುತ್ತೆ. ಈಗ ಮೋಟ್ರ್ ಆನ್ ಆಯ್ತು. ಈಗ ನೋಡಿ ಮೋಟ್ರ್ ಆನ್ ಆಗಿದೆ. 5 ನಿಮಿಷ ಈಗ ಮೋಟ್ರ್ ರನ್ ಆಗುತ್ತೆ. ಆಮೇಲೆ ಆಫ್ ಆಗುತ್ತೆ. 10 ನಿಮಿಷ ಆಫಲ್ಲಿರುತ್ತೆ. ಪುನಃ 5 ನಿಮಿಷ ರನ್ ಆಗುತ್ತೆ, 10 ನಿಮಿಷ ಆಫ್ ಆಗುತ್ತೆ. ಇದೇ ಥರ ಕಂಟಿನ್ಯೂಸ್ ಆಗಿ ಇದು ವರ್ಕ್ ಆಗ್ತಾ ಇದೆ. ಈಗ ಮೋಟರ್ ರನ್ನಿಂಗ್ ಅಂತ ಬಂತಿದೆ ನೋಡಿ. ಈಗ ನೀರು ಬರೋದು ನಿಂತೋಯ್ತು. ಮೋಟ್ರ್ ಆಫ್ ಅಂತ ನಿಮಗೆ ಪುಶ್ ನೋಟಿಫಿಕೇಶನ್ ಬಂದಿದೆ. ಈಗ ಇಲ್ಲಿ ಆ್ಯಪಲ್ಲಿ ಸ್ಟೇಟಸ್ ಅಪ್ಡೇಟ್ ಆಗಿದೆ. ಈಗ 10 ನಿಮಿಷ ಈಗ ಆಫಲ್ಲಿರುತ್ತೆ. 10 ನಿಮಿಷ ಆದಮೇಲೆ ಆನ್ ಆಗುತ್ತೆ.
ನೋಡಿ, 10 ನಿಮಿಷ ಆಯಿತು, ಪುನಃ ಆನ್ ಆಗಿದೆ. ಪುನಃ 5 ನಿಮಿಷ ಓಡುತ್ತೆ, ಪುನಃ ಆಫ್ ಆಗುತ್ತೆ. ಇದೇ ಥರ ರಿಪೀಟೆಡ್ ಆಗಿ ವರ್ಕ್ ಮಾಡ್ತಾ ಇರುತ್ತೆ. RTC ಟೈಮರ್ನ ನಾನು ಸೆಟ್ ಮಾಡಬೇಕು ಅಂದರೆ RTC ಟೈಮರ್ ಮೇಲೆ ಸರ್ಕಲ್ ಮೇಲೆ ನಾನು ಟ್ಯಾಪ್ ಮಾಡಿದೆ. ಈಗ RTC ಟೈಮರ್ ಸೆಲೆಕ್ಟ್ ಆಗಿದೆ. ಈಗ ನಾನು ಪ್ರೊಸೀಡ್ ಅಂತ ಹೋಗ್ತೀನಿ. ಇಲ್ಲಿ ಸ್ಟಾರ್ಟ್ ಟೈಮು, ಈಗ ಸ್ಟಾರ್ಟ್ ಟೈಮು ಎಷ್ಟು ಗಂಟೆ ಸ್ಟಾರ್ಟ್ ಆಗಬೇಕು ಅಂತ ತೋರಿಸ್ತಾ ಇದೆ. ಈಗ ನಾನು ಫಾರ್ ಎಕ್ಸಾಂಪಲ್ಲು ಎಷ್ಟು ಗಂಟೆಗೆ ಸ್ಟಾರ್ಟ್ ಆಗಬೇಕು ಅಂದರೆ 10:35ಕ್ಕೆ ಸ್ಟಾರ್ಟ್ ಮಾಡ್ತೀನಿ ನಾನು. 35 ನಿಮಿಷ 10 ಗಂಟೆಗೆ ನಾನು ಸ್ಟಾರ್ಟ್ ಟೈಮ್ ಇಟ್ಟಿದ್ದೀನಿ. ಡ್ಯೂರೇಷನ್ ಈಗ ನಾನು 5 ನಿಮಿಷ ಮಾತ್ರ ಇಡ್ತೀನಿ, 5 ನಿಮಿಷ ಇಡ್ತೀನಿ. ಈಗ ಕನ್ಫರ್ಮ್ 10:35ಗೆ ಸ್ಟಾರ್ಟ್ ಟೈಮು, ಡ್ಯೂರೇಷನ್ನು 5 ನಿಮಿಷ ಅಂತ ಇಟ್ಟಿದ್ದೀನಿ. ಈಗ ಇದನ್ನು ಕನ್ಫರ್ಮ್ ಮಾಡ್ತೀನಿ. ಈಗ ಓಕೆ ಕೊಡ್ತೀನಿ. ಈಗ ನಿಮಗೆ 10:35ಕ್ಕೆ ಈಗ ಮೋಟ್ರು ಸ್ಟಾರ್ಟ್ ಆಗುತ್ತೆ. ಈಗ ಮೋಟ್ರ್ ಆಫಲ್ಲಿದೆ, ಸ್ಟೇಟಸಲ್ಲಿ ತೋರಿಸ್ತಾ ಇದೆ ನಿಮಗೆ. ಈಗ ನೋಡಿ, ಮೋಟ್ರು ನೀರು ಬರ್ತಾ ಇದೆ, ಮೋಟ್ರು ಸ್ಟಾರ್ಟ್ ಆಗಿದೆ. ಈಗ ನೋಡಿ, ನೋಟಿಫಿಕೇಶನ್ ಬಂದಿದೆ. ಈಗ ಇದು ಅಪ್ಡೇಟ್ ಆಯ್ತು. ಈಗ ನಿಮಗೆ ಸ್ಟೇಟಸ್ ಮೋಟ್ರ್ ರನ್ ಆಗ್ತಾ ಇದೆ. 50 amps, 16 amps, 16 amps current draw ಮಾಡ್ತಾ ಇದೆ. ಇದೇ ಥರ ನಿಮಗೆ 5 ನಿಮಿಷ ರನ್ ಆಗುತ್ತೆ, ಆಮೇಲೆ ಆಫ್ ಆಗುತ್ತೆ. ನೋಡಿ, ಈಗ ಪುಷ್ ನೋಟಿಫಿಕೇಶನ್ ಬಂದಿದೆ, ಮೋಟ್ರ್ ಆಫ್. ಇಲ್ಲಿ ನಿಮಗೆ ಸ್ಟೇಟಸು ಅಪ್ಡೇಟ್ ಆಯಿತು, ಮೋಟ್ರ್ ಆಫ್ ಆಗಿದೆ. ಅಂದರೆ 5 ಮಿನಿಟ್ಸ್ ಓಡಿ ಈಗ ನಿಮಗೆ 10:35ಕ್ಕೆ ಆನ್ ಆಗಬೇಕು ಅಂತ ನಾನು ಇಲ್ಲಿ ಫೀಡ್ ಮಾಡಿದ್ದೆ. 10:35ಕ್ಕೆ ಆನ್ ಆಯಿತು, 5 ನಿಮಿಷ ಓಡಬೇಕು ಅಂತ ಆಯಿತು, 5 ನಿಮಿಷ ಓಡ್ತು. ಇದೇ ಥರ ನಿಮಗೆ ನೆಕ್ಸ್ಟ್ ಡೇಗೆ ಕರೆಕ್ಟಾಗಿ 10:35ಕ್ಕೆ ಆನ್ ಆಗುತ್ತೆ, 5 ನಿಮಿಷ ರನ್ ಆಗುತ್ತೆ, ಆಫ್ ಆಗುತ್ತೆ. ಇದನ್ನು ನೀವು ಎಷ್ಟು ನಿಮಿಷ ಅಥವಾ ಅವರ್ ಬೇಕಾದರೂ ಮಾಡ್ಕೊಬೋದು. ಈಗ ಪವರ್ ಏನಾದರೂ ನಿಮಗೆ 10:35ಕ್ಕೆ ಬರಲಿಲ್ಲ ಅಂತ ಹೇಳಿದ್ರೆ 11 ಗಂಟೆಗೆ ಬಂದರೆ 11 ಗಂಟೆಗೇ ಸ್ಟಾರ್ಟ್ ಆಗುತ್ತೆ. ಅದು ಡ್ಯೂರೇಷನ್ ನೀವು ಎಷ್ಟು ಫಿಕ್ಸ್ ಮಾಡಿರ್ತೀರ ಅಷ್ಟು ಕಂಪ್ಲೀಟ್ ಮಾಡುತ್ತೆ. ಇನ್ನೊಂದು BTCO ಸ್ಟಾರ್ಟರ್ ಇದ್ದರೆ ಅದಕ್ಕೂ ನೀವು GSM module ಹಾಕಬೇಕು ಅಂತ ಹೇಳಿದ್ರೆ ನೀವು ಇಲ್ಲಿ ಆ್ಯಡ್ ನ್ಯೂ ಸ್ಟಾರ್ಟರ್ ಅಂತ ಇದೆಯಲ್ಲ, ಇದ್ರ ಮೇಲೆ ಟ್ಯಾಪ್ ಮಾಡಬೇಕು. ಮಾಡ್ತೀನಿ, ಕನ್ಫರ್ಮ್ ಮಾಡ್ತಾಯಿದ್ದೀನಿ. ಇದೇ ಥರ ಈಗ ನೋಡಿ, ಈಗ ಇಲ್ಲಿ ಈಗ ನಿಮಗೆ XYZ ಅಂತ ಬಂತು ಸ್ಟಾರ್ಟರ್ ನೇಮು. ಈಗ ಟರ್ನ್ ಆನ್ GSM module ಅಂತ ಬಂದಿದೆ. ಯಾವ ಸ್ಟಾರ್ಟರ್ ಬೇಕಾದ್ರೂ ನೀವು ಸೆಲೆಕ್ಟ್ ಮಾಡ್ಬೋದು. ಗ್ರೇ ಫಾರ್ಮ್ ಬೇಕಾದ್ರೆ ಗ್ರೇ ಫಾರ್ಮ್ ಮೇಲೆ ಕ್ಲಿಕ್ ಮಾಡ್ಬೋದು, ಅಥವಾ XYZ ಮೇಲೆ XYZ ಮೇಲೆ ಕ್ಲಿಕ್ ಮಾಡ್ಬೋದು. ಇಲ್ಲಿ ನಿಮಗೆ ಕಲರ್ ಕೋಡ್ ಗೊತ್ತಾಗುತ್ತೆ. ಈಗ ಯಾರಿಗೂ ಓದೋಕ್ಕೆ ಬರ್ದಿರೋರಿಗೆ ಈ ಕಲರ್ ಚೇಂಜ್ ಆಗುತ್ತೆ ನೋಡಿ, ಇಲ್ಲಿ ಎರಡೆರಡು ಕಲರ್ ಬರುತ್ತಿದ್ದು. ಇದೇ ಥರ 100 ಸ್ಟಾರ್ಟರ್ನ ನೀವು ಆ್ಯಡ್ ಮಾಡ್ಬೋದು. 100 ಸ್ಟಾರ್ಟರ್ನು ನೀವು ಕ್ಲಿಕ್ ಮಾಡ್ಬೋದು. ನೀವು ಯಾವ ಸ್ಟಾರ್ಟರ್ ಬೇಕೋ ಅದನ್ನು ಇಲ್ಲಿ ಸೆಲೆಕ್ಟ್ ಮಾಡ್ಕೋಬೋದು.
ಇದು ನಿಮಗೆ ಹೆಲ್ತಿ ಕಂಡೀಷನ್ ಇದೆ. ಈಗ ಫಾರ್ ಎಕ್ಸಾಂಪಲ್ ನಾವು ಇದನ್ನು ಅನ್ಹೆಲ್ತಿ ಕಂಡೀಷನ್ ಮಾಡ್ತೀನಿ, ಅಂದರೆ ಏನಾಗುತ್ತೆ ಅಂತ ನೋಡೋಣ. ಈಗ ಒಂದು ಫ್ಯೂಸ್ ತೆಗಿತಾ ಇದ್ದೀನಿ. ಫ್ಯೂಸ್ ತೆಗೆದಿದ್ದೀನಿ. ಈಗ ಫ್ಯೂಸ್ ತೆಗೆದಾಗ ಇಲ್ಲಿ 0000390 ವೋಲ್ಟ್ಸ್ ಬಂತು. ಮೈನ್ಸ್ ಪ್ರಾಬ್ಲಮ್ ಅಂತ ಇಲ್ಲಿ ಕೆಳಗಡೆ ಬರ್ತಾ ಇದೆ. ಅದೇ ಥರ ಸೇಮ್ ಮೈನ್ಸ್ ಪ್ರಾಬ್ಲಮ್ಮು ಅದೇ ವೋಲ್ಟೇಜು ನಿಮಗೆ ನಮ್ಮ ಮೊಬೈಲ್ ಆ್ಯಪಲ್ಲೂ ಬರುತ್ತೆ. ಈಗ ಪುಷ್ ನೋಟಿಫಿಕೇಷನ್ ಬಂದಿದೆ. ಈಗ status change from healthy to mains problem ಅಂತ ಬಂದಿದೆ ಈಗ ಅಲ್ಲಿ. ಈಗ ಇದೇ ಥರ ನಿಮಗೆ ಏನೇ ಸ್ಟಾರ್ಟ್ರಲ್ಲಿ ಪ್ರಾಬ್ಲಮ್ ಆಗಿ ಆಫ್ ಆದರೆ ಅದು ಸೇಮ್ ನಿಮ್ಮ ಮೊಬೈಲ್ಗೆ ಸ್ಟೇಟಸ್ಸು ಚೇಂಜ್ ಆಗುತ್ತೆ. ಆ ಸ್ಟೇಟಸ್ಸು ನಿಮಗೆ ತೋರಿಸ್ತಾ ಇರುತ್ತೆ. ಈಗ ಹೆಲ್ತಿ ಅಂತ ಸ್ಟೇಟಸ್ ತೋರಿಸ್ತಾ ಇದೆ. ಈಗ ಪವರ್ ಇದೆ, ಈಗ ವೋಲ್ಟೇಜು ತೋರಿಸ್ತಾ ಇದೆ ನಿಮಗೆ. ಈಗ ನಾವು ಪವರ್ ತೆಗಿತೀವಿ. ಪವರ್ ತೆಗೆದಾಗ ನಿಮಗೆ ಸ್ಟೇಟಸಲ್ಲಿ ಪವರ್ ಕಟ್ ಅಂತ ಬರುತ್ತೆ. ನೋಡಿ, ಈಗ ಪವರ್ ಕಟ್ ಅಂತ ಬಂದಿದೆ. ಪುಷ್ ನೋಟಿಫಿಕೇಷನ್ನು ಪುನಃ ನಿಮಗೆ ಪವರ್ ಬಂದರೆ ಪುನಃ ಸ್ಟೇಟಸ್ಸು ಹೆಲ್ತಿ ಅಂತ ನಿಮಗೆ ಸ್ಟೇಟಸ್ ಬರುತ್ತೆ. Thank you for watching this video.